ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ತಾಂಡವ್ ಶ್ರೇಷ್ಠ ಮದುವೆ ಹಾಗಿದ್ರೆ ಡಿವೋರ್ಸ್ ಕೊಟ್ಟಂಥ ಭಾಗ್ಯ ತಾಂಡವ್ ಶ್ರೇಷ್ಠ ಮದುವೆ ಆಗೋದಕ್ಕೆ ಬಿಡೋದಿಲ್ವ? ಏನಿದು, ತಾಂಡವ್ ಸಂಬಂಧನೇ ಬೇಡ, ತಾಂಡವ್ ಸಂಬಂಧ ಕಟ್ಕೊಂಡು ಏನಾಗಬೇಕು ಅಂತ ಅಂದ್ಕೊಂಡವರು ಮದುವೆ ಆಗೋದಕ್ಕೆ ಬಿಡೋದೇ ಇಲ್ವ? ಹಾಗಿದ್ರೆ ಶ್ರೇಷ್ಠ ತಾಳಿ ಕಟ್ಟಿಸ್ಕೊಂಡಿದ್ದೆ ಆಟ ಆಡೋಕೆ ಶುರು ಮಾಡ್ತೀನಿ ಅಂತ ಹೇಳ್ತಿದ್ರೆ ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ತಾರೆ ಭಾಗ್ಯ. ಸಂಬಂಧ ಕಳ್ಕೊಂಡಿರ್ಬೋದು, ಬಟ್ ಇನ್ನೂ ಕೂಡ ಸೋತು ಇಲ್ಲ, ಸಾಯೋದು ಇಲ್ಲ. ಹಾಗಿದ್ರೆ ಏನಾಗತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ತನ್ನ ಅಮ್ಮನ್ನ ಬಿಡುಗಡೆ ಮಾಡಿಸ್ಕೋಬೇಕು ಅಂದರೆ ತಾಂಡವ್ ಒಂದು ಕಂಡೀಷನ್ ಹಾಕ್ತೀನಿ ಅಂತಾರೆ. ಕಂಡೀಷನ್ನ ಏನಿರ್ಬೋದು ಅಂತ ಗೆಸ್ ಮಾಡಬಹುದು, ಬಟ್ ಭಾಗ್ಯ ಗೆಸ್ ಮಾಡೋಕ್ಕೆ ಹೋಗೋದಲ್ಲ, ಕಂಡೀಷನ್ ಕೇಳೋದು ಇಲ್ಲ. ನಿಮ್ಮ ಹತ್ರ ಕಂಡೀಷನ್ಗೆ ಒಪ್ಕೊಂಡು ನನ್ನ ಅಮ್ಮನ ಬಿಡಿಸೋ ಕರ್ಮನೂ ನನಗೆ ಬೇಕಾಗಿಲ್ಲ, ನನ್ನ ಅಮ್ಮನೇ ಹೇಗೆ ಬಿಡಿಸ್ಕೋಬೇಕು ಅಂತ ಗೊತ್ತದ ಅನ್ನೋ ಒಂದೇ ಒಂದು ಮಾತನ್ನು ಹೇಳ್ತಾರೆ. ಈ ಒಂದು ಮಾತು ಶ್ರೇಷ್ಠ ತಾಂಡವ್ನ ನಡ್ಗಿಸ್ಬಿಡುತ್ತೆ. Because ಅವ್ರು ಅಂದ್ಕೊಂಡಿದ್ರು, ಅದರಲ್ಲೂ ತಾಂಡವ್ ಅಂದ್ಕೊಂಡಿದ್ರು, ಇಲ್ಲಿ ಕಂಪ್ಲೇಂಟ್ ವಾಪಸ್ ತಗೋಬೇಕು ಅಂದರೆ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕಬೇಕು ಅನ್ನೋ ಒಂದು ಕಂಡೀಷನ್ ಹಾಕೋಣ ಅಂತ. ಬಟ್ ಭಾಗ್ಯ ಅದಕ್ಕೆ ಅವಕಾಶನೇ ಕೊಡಲಿಲ್ಲ. ಈ ಕಡೆ ತಬ್ಬಿಬ್ಬಾಗ್ತಾರೆ ತಾಂಡವ್ ಮತ್ತು ಶ್ರೇಷ್ಠ, ಏನಪ್ಪ ಇದು, ನಮ್ಮ ಹತ್ರ ಕಂಡೀಷನ್ನೇ ಕೇಳಲ್ಲ ಹೇಳಲ್ಲ, ಅದರ ಅವಶ್ಯಕತೆ ನನಗಿಲ್ಲ ಅಂತ ಹೇಳ್ತಾನೆ, ಅಮ್ಮನ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ತಿದ್ದಾಳಲ್ಲ, ಹೇಗೆ ಸಾಧ್ಯ ಅಂತ. ಈ ಕಡೆ ಭಾಗ್ಯ ತುಂಬ ನಾಲೆಡ್ಜಬಲ್ ಅಂತೀರಾ, ಓದ್ಕೊಂಡಿದ್ದೀನಿ, ಎಜುಕೇಟೆಡ್ ಅಂತೀರಾ, ಪಾಪ ಇಷ್ಟು ಒಂದು ಸಣ್ಣ ಪ್ರಜ್ಞೆ ಇಲ್ವಾ ನಿಮಗೆ, ಒಂದು ಸಣ್ಣ ನಾಲೆಡ್ಜ್ ಇಲ್ವಾ ಅಂತ ಕೇಳ್ತಾಳೆ. ಏನು ಎಂತೂ ಯಾವುದು ಕೂಡ ಗೊತ್ತಾಗೋದಿಲ್ಲ ತಾಂಡವ್ ಮತ್ತು ಶ್ರೇಷ್ಠಗೆ. ಏನಿರ್ಬೋದು ಅಂತ ಹೇಳ್ತಿದ್ದಾಗಲೇ ಈ ಕಡೆ ಒಳಗಡೆ ಮನೆ ಗೊತ್ತಾಗತ್ತೆ ಅಂತ ಹೇಳಿ ಭಾಗ್ಯ ತನ್ನವ್ರ ಜೊತೆ ಒಳಗಡೆ ಹೋಗ್ತಾಳೆ. ಒಳಗಡೆ ಹೋಗ್ತಿದ್ದಾಗೆ ಅಲ್ಲಿ ಲಾಯರ್ ಬಂದಿದ್ದಾರೆ. ಆಲ್ರೆಡಿ ಪೊಲೀಸ್ ಅವ್ರಿಗೆ ಲಾಯರ್ ನೋಟಿಸ್ ಕೊಟ್ಟು ಬೇಲ್ ಕೊಟ್ಟು ಇಲ್ಲಿ ಸುನಂದ್ ಅವ್ರನ್ನ ಹೊರಗಡೆ ತಗೊಂಡು ಬಂದಿದ್ದಾರೆ ಅವ್ರ ಲಾಯರ್. ಈ ಕಡೆ ಸುನಂದ್ ಅವ್ರಿಗೆ ನಿಮ್ಮ ಮಗಳು ಲಾಯರ್ನ ಕರ್ಕೊಂಡು ಬಂದು ಬೇಲ್ ಕೊಟ್ಟು ಬಿಡಿಸ್ಕೊಂಡಿದ್ದಾರೆ, ನೀವಿನ್ನು ಹೋಗ್ಬೋದು ಅಂತಾರೆ. ಆ ಮಾತನ್ನು ಕೇಳಿ ಎಲ್ರಿಗೂ ಖುಷಿ ಆಗುತ್ತೆ. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಅಂತೂ ಎಬ್ಬೆಬ್ಬ ತೆಬ್ಬೆಬ್ಬ ಅಂತ ನಿಂತ್ಕೊಂಡಿದ್ದಾರೆ. ಏನಪ್ಪ ಇದು, ಇಷ್ಟೆಲ್ಲ ಬುದ್ಧಿ ಇದೆಯಾ ಈ ದಡ್ಡಿಗೆ ಅಂತ. ಈ ಕಡೆ ಕುಸುಮ ಅವರಂತೂ ಹೇಗಿದೆಲ್ಲ ಸಾಧ್ಯ, ಯಾವಾಗ ಮಾಡಿದೆ ಭಾಗ್ಯ ಇದನ್ನೆಲ್ಲ ಅಂತ ಕೇಳ್ತಾರೆ. ಈ ಕಡೆ ಪೂಜಾ, ಅದು ನಾವು ಬರಬೇಕಾದ್ರೇ ಅಕ್ಕ ಹೋಟೆಲ್ ಅವ್ರ ಹತ್ರ ಯಾರಾದ್ರೂ ಲಾಯರ್ ಇದ್ರೆ ನೋಡಿ ಅಂತ ಹೇಳ್ತಾ ಇದ್ರು ಅಂತ ಹೇಳಿದಾಗ ಸೊಸೆ ನೋಡಿ ತುಂಬಾ ಖುಷಿ ಆಗತ್ತೆ. ನಂತರ ಅಮ್ಮ ಹೊರಗಡೆ ಬರ್ತಾರೆ. ನಂತರ ಭಾಗ್ಯ ತನ್ನ ಗಂಡ ಮತ್ತು ಶ್ರೇಷ್ಠ ಹತ್ರ ಹೋಗಿದ್ದೆ. ಯಾಕೆ ಶಾಕ್ ಆಗ್ತಿದ್ಯಾ? ಶಾಕ್ ಆಗಲೇಬೇಕಲ್ವ?
ನಾನು ನಮ್ಮನ್ನು ಬಿಡಿಸೋದು ಹೇಗೆ ಅಂತ ಗೊತ್ತಿಲ್ವಾ? ಒಂದು ಕಾನೂನಿನ ಒಂದು ಪ್ರಜ್ಞೆ ಇಲ್ವಾ ನಿಮಗೆ? ಇಷ್ಟೊಂದೆಲ್ಲ ಮಾತಾಡೋಕ್ಕಾಗತ್ತೆ, ಇಷ್ಟೊಂದೆಲ್ಲ ಮೆರೆಯೋಕ್ಕಾಗತ್ತೆ ಅಂತ ಹೇಳ್ತಾರೆ. ಇದರಿಂದ ಸಿಟ್ಟು ಮಾಡ್ಕೊಳ್ಳೋಂಥ ಶ್ರೇಷ್ಠ ತಾಂಡವ ಅಲ್ಲಿಂದ ಹೊರಟೆ ಬಿಡ್ತಾರೆ. ನಂತರ ಈ ಕಡೆ ಲಾಯರ್, ನೋಡಿ ಭಾಗ್ಯ ಅವರೇ, ಬೇಲ್ ಕೊಟ್ಟಿದ್ದಾಯಿತು, ಜೊತೆಗೆ ಇನ್ನೂ ಒಂದು ವಿಷಯ ಹೇಳಿದ್ರಲ್ವ, ಅದನ್ನು ಕೂಡ ಮಾಡ್ಕೊಂಡು ಬಂದಿದ್ದೀನಿ, ತಗೊಳ್ಳಿ ಅಂತ ಹೇಳ್ತಾರೆ. ನಂತರ ಭಾಗ್ಯ, ಹೌದಲ್ವ, ಇದು ಮರ್ತೇ ಹೋಗಿತ್ತು, ಅವ್ರು ಇಲ್ಲಿಂದ ಹೋಗೋದ್ರ ಒಳಗಡೆ ಇದನ್ನು ಅವ್ರಿಗೆ ಕೊಟ್ಟು ಬಿಡಬೇಕು ಅಂತ ಅನ್ಕೋತಾಳೆ. ಏನಮ್ಮ ಇದು ಅಂತ ಕೇಳಿದ್ರೆ ಏನೂ ಮಾತಾಡೋದಿಲ್ಲ ಭಾಗ್ಯ, ಹೊರಗಡೆ ಬರ್ತಿದ್ದಾರೆ. ಅದರ ನಡುವೆ ತಾಂಡವ್ ಶ್ರೇಷ್ಠ ಅಂತ ಉರ್ತು ಹೋಗ್ತಿದ್ದಾರೆ. ಈ ದಡ್ಡಿ ಭಾಗ್ಯಗೆ ಇಷ್ಟೆಲ್ಲ ತಲೆ ಇದೆಯಾ, ಬೇಲ್ ಕೊಟ್ಟು ಬಿಡಿಸು ಅಷ್ಟು ಅಂತ. ಅಷ್ಟ್ರಲ್ಲಿ ಭಾಗ್ಯ ಬರ್ತಾಳೆ, ಗಂಡನ ಮುಂದೆ ನಿಂತ್ಕೋತಾಳೆ, ಎಲ್ಲರೂ ಕೂಡ ಬರ್ತಾರೆ, ಕುಸುಮ ಓಲ್ ಫ್ಯಾಮಿಲಿ. ಏನು ಮೆರಿತಾ ಇದೆಯಾ, ಆಟಿಟ್ಯೂಡ್ ತೋರಿಸ್ತಾ ಇದೆಯಾ? ಹೋ ಹೋ ಹೋ, ಬೇಲ್ ಕೊಟ್ಟು ಬಿಡಿಸಿದ್ದೀನಿ ಅಂದ್ಬಿಟ್ಟು ಮೆರಿತಾ ಇದೆಯಾ, ತುಂಬ ಮೆರೆಯೋ ಸೀನೆಲ್ಲ ಇಟ್ಕೋಬೇಡ ಭಾಗ್ಯ ಅಂತ ತಾಂಡವ ಹೇಳ್ತಾರೆ. ಮೆರೆಯೋದು, ಪೋಸ್ ಕೊಡೋದು, ಆಟಿಟ್ಯೂಡ್ ತೋರಿಸೋದು ಅದೆಲ್ಲ ನಾನಲ್ಲ, ನೀವು ಅಂತ ಹೇಳ್ತಾರೆ. ನಂತರ ನಿಜವಾಗ್ಲೂ ಕೂಡ ಈ ಮಟ್ಟಕ್ಕೆ ಹೇಳ್ತೀರಾ ಅಂತ ಅಂದ್ಕೊಂಡಿರ್ಲಿಲ್ಲ. ಮಕ್ಕಳು ಅಷ್ಟೆಲ್ಲ ಕೇಳ್ಕೊಂಡ್ರು, ಪಾಪ ಮಕ್ಳಿಗೆ ನಮ್ಮಿಂದ ಅಷ್ಟೆಲ್ಲ ತೊಂದರೆ ಆಗ್ತದ, ಅವ್ರಿಗೋಸ್ಕರನಾದರೂ ಜೊತೆಲಿರ್ಬಹುದಿತ್ತು. ಆದರೆ ಸ್ವಾರ್ಥಿಯಾಗಿ ಎಷ್ಟು ಮಟ್ಟಕ್ಕೆ ಮಾತಾಡಿದ್ರೆ, ಇವಾಗ ನನ್ನವ್ರನ್ನೇ ಜೈಲು ಕಳಿಸುವಷ್ಟೆಲ್ಲ ಬಂದ್ಬಿಟ್ರಿ. ಇಷ್ಟು ಆದಮೇಲೂ ಕೂಡ ನಾನು ಸುಮ್ಮನಿದ್ರೆ ಖಂಡಿತ ನನ್ನಂಥ ಮೂರುಕ್ಳು ಬೇರೆಯವಳು ಇರುವುದಿಲ್ಲ ಅಂತ ಹೇಳ್ತಾಳೆ. ಜೊತೆಗೆ ಇಲ್ಲಿ ತಾಂಡವ್ಗೆ ಅವಾಜ್ ಕೂಡ ಹಾಕ್ತಾಳೆ. ಈ ಕಡೆ ಶ್ರೇಷ್ಠ ಬಂದಿದ್ದೆ, ಏನು ಮಾತಾಡ್ತಿದ್ಯಾ ನೀನು ಅಂದಾಗೆ ಎಷ್ಟು ಬಾರಿ ನಿನ್ನ ಸುಮ್ಮನೆ ಇರಬೇಕು ಅನ್ನೋದು, ಸುಮ್ಮನೆ ನಿಂತ್ಕೊಳ್ಳೆ ಅಂತ ಹೇಳಿ ಕಠುವಾಗೆ ಮಾತನಾಡ್ತಾರೆ ಭಾಗ್ಯ. ನಂತರ ಭಾಗ್ಯ ಬರೋ ಕೋಪಕ್ಕೆ ಶ್ರೇಷ್ಠನ ತಳ್ಳೇ ಬಿಡ್ತಾರೆ. ಈ ಕಡೆ ತಾಂಡವ್, ಏನು ಮಾಡ್ತಾ ಇದೀಯಾ ನೀನು ಅಂತ ಜೋರು ಮಾಡ್ತಾ ಇದ್ರೆ ಆ ಒಂದು ಜೋರು ಧ್ವನಿನ ಹಾಗೆ ಡೌನ್ ಮಾಡಿಸ್ತಾಳೆ ಭಾಗ್ಯ. ನಂತರ ಸಿಗ್ನೇಚರ್ ಹಾಕಿದ್ದೆ ಮುಖದ ಮೇಲೆ ಡಿವೋರ್ಸ್ ಪೇಪರ್ನ ಬಿಸಾಕ್ತಾಳೆ. ಏನಪ್ಪ ಇದು ಅಂತ ತಾಂಡವ್ ಅನ್ಕೋತಿದ್ದಾರೆ. ಶ್ರೇಷ್ಠ ಹೋಗಿದೆ, ಒಂದು ಪೇಪರ್ ಎತ್ಕೊಂಡು ನೋಡಿದ್ರೆ ಅದು ಡಿವೋರ್ಸ್ ಪೇಪರ್. ಖುಷಿ ಆಗ್ಬಿಡುತ್ತೆ ಶ್ರೇಷ್ಠಗೆ, ತಾಂಡವ್ ಭಾಗ್ಯ ನಿಂಗೆ ಡಿವೋರ್ಸ್ ಕೊಟ್ಟಿದ್ದಾಳೆ ಅಂತ. ಎಲ್ರಿಗೂ ಶಾಕ್. ಕುಸ್ಮಾದ ಸುನಂದವರು, ಧರ್ಮ ಅಂಕಲ್ ಎಲ್ರಿಗೂ ಕೂಡ ಏನದು ಭಾಗ್ಯ ಏನು ಮಾಡಿಬಿಟ್ಲು ಅಂತ. ಈ ಕಡೆ ತಾಂಡವ್, ನೀನು ನಂಗೆ ಡಿವೋರ್ಸ್ ಕೊಟ್ಟಿದ್ಯಾ ಅಂತ ಹೇಳ್ತಿದ್ರೆ, ಹೌದು, ನಿಮ್ಮಂಥವ್ರ ಹತ್ರ ಬದುಕೋ ಅವಶ್ಯಕತೆ ನನಗಿಲ್ಲ, ನನಗೆ ಗೊತ್ತಿದೆ ಹೇಗೆ ನನ್ನವ್ರನ್ನ ನಾನು ಸಾಕಬೇಕು ಅಂತ, ಹೇಗೆ ಬದುಕನ್ನು ಕಟ್ಕೋಬೇಕು ಅನ್ನೋದು. ಯಾರ ಒಂದು ಡಿಪೆಂಡ್ನೂ ಕೂಡ ಆಗೋದಿಲ್ಲ ನಾನು ಅಂತ ಹೇಳ್ತಾರೆ. ಜೊತೆಗೆ ಇನ್ನು ಮುಂದೆ ನನ್ನವ್ರಿಗೇನಾದರೂ ತೊಂದರೆ ಕೊಟ್ಟರೆ ದೊಡ್ಡ ಏಟಿನ ಜೊತೆನೇ ವಾಪಸ್ ಬರಬೇಕಾಗತ್ತೆ, ಎಚ್ಚರ ಅಂತ ಹೇಳಿ ಭಾಗ್ಯ ಅಲ್ಲಿಂದ ಹೋಗ್ತಾರೆ. ಇದೇನಿದು ಭಾಗ್ಯ ಏನು ಮಾಡಿಬಿಟ್ಲು ಅಂತ ಅಂದ್ಕೊಂಡಿದ್ದೆ ಕುಸುಮವ್ರು ಕೂಡ ತಪ್ಪು ಮಾಡಿಬಿಟ್ಟೆ ತಾಂಡವ್. ಭಾಗ್ಯ ಇಲ್ದ ಬದುಕು ಖಂಡಿತವಾಗ್ಲೂ ಇನ್ನು ಮುಂದೆ ಚೆನ್ನಾಗಿರೋದಿಲ್ಲ ಅಂತ ಮಗನ ಸ್ಥಿತಿ ನೆನೆಸ್ಕೊಂಡು ಕಣ್ಣೀರು ಹಾಕ್ತಾ ಎಲ್ಲರೂ ಹೋದ್ರೆ, ಈ ಕಡೆ ಶ್ರೇಷ್ಠ ಖುಷಿಯಿಂದ ಸಂಭ್ರಮಿಸ್ತಾ ಇದ್ರೆ ತಾಂಡವ್ ಖುಷಿನೇ ಇಲ್ಲ. ಏನದು ತಾಂಡವ್, ನಿಂಗೆ ಡಿವೋರ್ಸ್ ಕೊಟ್ಟಿದ್ದು ಖುಷಿ ಆಗ್ತಿಲ್ವಾ ಅಂದಾಗ ಇಲ್ಲ ಅಂದ ತಕ್ಷಣ ಅವಳಿಗೆ ಶಾಕ್ ಆಗುತ್ತೆ. ಯಾಕೆ ನೀವು ಡಿವೋರ್ಸ್ ಬೇಗ ಆಗಿರ್ಲಿಲ್ವಾ ಅಂತ ಶ್ರೇಷ್ಠ ಕೇಳ್ತಾಳೆ. ಡಿವೋರ್ಸ್ ಬೇಕಿತ್ತು, ಆದರೆ ನಾನು ಡಿವೋರ್ಸ್ ಕೊಡಬೇಕಿತ್ತು, ಆದರೆ ಅವಳು ನನ್ನ ಮುಖಕ್ಕೆ ಡಿವೋರ್ಸ್ ಎಸ್ದು ಹೋಗ್ತಾಳೆ. ಎಷ್ಟು ಧೈರ್ಯ ಇರಬೇಕು, ನಾನು ಅವಳ ಮುಖಕ್ಕೆ ಡಿವೋರ್ಸ್ ಎಸ್ದು ಹೋಗಬೇಕಿತ್ತು, ಆದರೆ ಅವಳೇ ನಂಗೆ ಡಿವೋರ್ಸ್ ಕೊಟ್ಬಿಟ್ಲಾ? ಇಲ್ಲ, ಖಂಡಿತ ಅವಳು ನೆಮ್ಮದಿ ಆಗಿರೋದಕ್ಕೆ ನಾನು ಯಾವತ್ತೂ ಕೂಡ ಬಿಟ್ಕೊಡೋನೇ ಅಲ್ಲ ಅಂತ ಹೇಳಿ ನಂತರ ಈ ಕಡೆ ಶ್ರೇಷ್ಠನ ಬಿಡುವುದಕ್ಕೆ ಕಾರಲ್ಲಿ ಹೋಗ್ತಾರೆ. ಅವಳು ಮನೆ ಬರುತ್ತೆ, ಇದೆಲ್ಲ ನನ್ನ ಡೆಸ್ಟಿನೇಷನ್, ನಿನ್ನ ಮನೆ ಇನ್ನು ನಮ್ಮಿಬ್ರು ಮದುವೆ ಯಾವಾಗ ಅಂದಾಗ ಈ ಕಡೆ ತಾಂಡವ್ ಇನ್ನೂ ಸ್ವಲ್ಪ ದಿನ ಆಗಲಿ ಅಂದ ತಕ್ಷಣ ಶ್ರೇಷ್ಠ ಕೋಪ ಬಂದ್ಬಿಡುತ್ತೆ. ತಕ್ಷಣ ಅಲ್ಲಿಂದ ಹೋಗ್ತಾಳೆ. ನಂತರ ತಾಂಡವ್ ಟೈಮ್ ನೋಡ್ಕೊಂಡಿದ್ದೆ, 12 ಗಂಟೆ ಆಗ್ತಿದ್ದಾಗಲೇ ಹನಿ ನಾಳೆನೇ ನಿನ್ನ ನನ್ನ ಮದುವೆ ಅಂತ ಮಂಡಿಯವ್ರಿಗೆ ಹೇಳ್ತಿದ್ದಾಗೆ ಶ್ರೇಷ್ಠ ಓಡಿ ಬಂದು ಹಪ್ಕೋತಾಳೆ. ಏನು ಹೇಳ್ತಿದ್ಯಾ ತಾಂಡವ್ ನೀನು ಅಂತ. ಹೌದು, ನಿಂಗೆ ಸರ್ಪ್ರೈಸ್ ಕೊಡಬೇಕು ಅಂತ ಮಾಡಿದ್ದು, ನಾಳೆನೇ ನಿನ್ನ ನನ್ನ ಮದುವೆ, ನಾಳೆಯಿಂದ ನೀನು ನನ್ನ ಅಫಿಷಿಯಲ್ ಹೆಂಡತಿ ಆಗ್ತಿದ್ಯಾ ಅಂತ. ಶ್ರೇಷ್ಠಾಗ ಖುಷಿಯೋ ಖುಷಿ, ಫುಲ್ ಖುಷಿ. ಆದರೆ ಅತ್ತ ಕಡೆ ಮಕ್ಕಳು ಅಪ್ಪನ ಕಳ್ಕೊಂಡಿದ್ದಾರೆ. ಮನೇಲಿ ವಿಷಯ ಗೊತ್ತಾಗ್ತಿದ್ದಾಗೆ ಮಕ್ಕಳು ಬರ್ತಾರೆ, ಅಪ್ಪ ಅಮ್ಮ ಜೊತೇಲಿ ಇರಲ್ವಾ ಇನ್ನು ಅಂತ ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಭಾಗ್ಯ ದಯವಿಟ್ಟು ಈ ಮಾತನ್ನ ಇಲ್ಲಿಗೆ ನಿಲ್ಲಿಸ್ಬೇಡಿ ಅಂತ ಹೇಳಿ ಹೋಗ್ಬಿಡ್ತಾರೆ, ಯಾರೂ ಇದ್ರ ಬಗ್ಗೆ ಮಾತಾಡೋದು ಬೇಡ ಅಂತ. ಆದರೆ ಸುನಂದವ್ರು ಮಾತ್ರ ಇದೆಲ್ಲ ಆಗಿದ್ದು ನನ್ನಿಂದಾನೇ ಅಂತ ದುಃಖಿಸ್ತಿದ್ದಾರೆ. ಇದೆಲ್ಲದಕ್ಕೂ ಕೂಡ ನಾನೇ ಕಾರಣ ಆಗ್ಬಿಟ್ಟೆ, ನಾನು ಈ ತಪ್ಪನ್ನ ಮಾಡಲೇಬಾರ್ದಿತ್ತು, ಮಾಡಿದ್ರಿಂದಾನೇ ತಾನೇ ಇಷ್ಟೆಲ್ಲ ಆಗಿದ್ದು ಅಂತ ನೊಂದ್ಕೋತಿದ್ದಾರೆ. ಈ ಕಡೆ ಭಾಗ್ಯ ತಗೊಂಡಿರೋ ನಿರ್ಧಾರ ಎಲ್ರಿಗೂ ಕೂಡ ತುಂಬಾನೇ ಶಾಕ್ ತರಿಸದ. ಆ ಕಡೆ ಮಕ್ಕಳು ಕಣ್ಣೀರು ಹಾಕ್ತಿದ್ದಾರೆ, ಮಕ್ಕಳು ಮಲ್ಗಿಸ್ಕೊಂಡು ಈ ಕಡೆ ಕುಸುಮ ಅವ್ರು ಕೂಡ ನೊಂದ್ಕೋತಿದ್ದಾರೆ. ಏನಾಗೋಯ್ತು, ನನ್ನ ಸೊಸೆ ಸೋತ್ ಹೋಗ್ಬಿಟ್ಲಾ, ಇನ್ನೇನು ಇವ್ರ ಬದುಕಿನ ಕತೆ ಅಂತ. ಆಗ ಭಾಗ್ಯ ಬಂದು, ದಯವಿಟ್ಟು ಅತ್ತೆ ಯೋಚನೆ ಮಾಡಬೇಡಿ, ನಿಮ್ಮ ಸೊಸೆ ಯಾವತ್ತೂ ಕೂಡ ಸೋಲುವುದಿಲ್ಲ, ನೀವು ನನ್ನ ಜೊತೆ ಇದ್ದೀರಾ ಅಂದಮೇಲೆ ನಾನು ಹೇಗೆ ಸೋಲೋಕೆ ಸಾಧ್ಯ ಅಂತ ಹೇಳ್ತಾರೆ. ಆ ಕಡೆ ಶ್ರೇಷ್ಠ ಅಂತೂ ನಾಳೆ ಒಮ್ಮೆ ತಾಂಡವ್ ತಾಲಿ ಕಟ್ಟಲಿ, ನನಗೆ ಎಲ್ಲರನ್ನೂ ಹೇಗೆ ಆಟ ಆಡಿಸ್ತೀನಿ ಅಂತ ಹೇಳ್ತಿದ್ದಾಳೆ. ಆಟ ಆಡ್ಸೋಕೆ ಬಿಡ್ತಾಳೆ ಭಾಗ್ಯ? ಖಂಡಿತ ಇಲ್ಲ. ಹಾಗಿದ್ರೆ ಫೈನಲಿ ಬೆಳಗ್ಗೆ ಆಗ್ತಿದ್ದಾಗೆ ತಾಂಡವ್ ಶ್ರೇಷ್ಠ ಮದುವೆ. ಈ ಕಡೆ ತಾಂಡವ್ ಕೂಡ ಮದುಮಗಳಾಗಿ ರೆಡಿಯಾಗಿ ಬಾ ಅಂದಿದ್ದಾರೆ. ಶ್ರೇಷ್ಠ ಮದುಮಗಳಾಗಿ ರೆಡಿಯಾಗಿ ತಾಂಡವ್ ಜೊತೆ ಮದುವೆ ಆಗೋದಕ್ಕೆ ರೆಡಿ ಆಗಿದ್ದಾರೆ. ಹಾಗಿದ್ರೆ ದೇವಸ್ಥಾನದಲ್ಲೂ ರಿಜಿಸ್ಟರ್ ಆಫೀಸಲ್ಲೂ ತಾಂಡವ್ ಶ್ರೇಷ್ಠ ಮದುವೆ ನಡೆಯತ್ತಾ ಇಲ್ವಾ, ಏನಾಗತ್ತೆ?